ಇತ್ತೀಚೆಗೆ ಶಿವಮೊಗ್ಗ, ಧಾರವಾಡ ಹಾಗೂ ಬೇರೆ ಬೇರೆ ಜಿಲ್ಲೆ ಸ್ಥಳಗಳಲ್ಲಿ ಸಿ ಇ ಟಿ ಪರೀಕ್ಷೆ ಬರಬೇಕಿದ್ದರೆ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರವನ್ನು ತೆಗೆಸಿ, ಅ- ಅಲ್ಲದೆ ಅವರಿಗೆ ಪರೀಕ್ಷೆಗಳನ್ನು ನಿರಾಕರಿಸಿದಂಥ ಪರೀಕ್ಷಾಧಿಕಾರಿಗಳಿಗೆ ಈ ಮೂಲಕ ತಿಳಿಸಪಡಿಸೋದೇನೆಂದರೆ, ತಾವು ಈ ಮಾಡಿದ ಕೃತ್ಯ ಅತಿಯಾದ ಹೀನಾಯವಾಗಿದ್ದು, ಸನಾತನ ಧರ್ಮ, ವಿಶೇಷವಾಗಿ ಬ್ರಾಹ್ಮಣರಿಗೆ ಅವಮಾನ ಮಾಡುವಂಥ ಕಾರ್ಯವನ್ನು ತಾವು ಮಾಡಿರುತ್ತೀರಿ. ಅದೇ ರೀತಿ ಎಲ್ಲ ಜನಿವಾರಧಾರಿಗಳು, ಅಂದರೆ ಎಲ್ಲ ಸನಾತನ ಧರ್ಮ ಧರ್ಮದವರಿಗೂ ನೀವು ಅವಮಾನವನ್ನು ಮಾಡಿದ್ದೀರಿ. ಈ ರೀತಿ ಕೃತ್ಯವನ್ನು ನಾವು ಖಂಡಿಸುತ್ತೇವೆ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಿಳಿಸಿ, ಯಾರು ಈ ಕೃತ್ಯದಲ್ಲಿ ಭಾಗವಹಿಸಿದ್ದರು ಅವರೆಲ್ಲರಿಗೂ ಒಂದು ಶಿಕ್ಷೆಯನ್ನು ಸರ್ಕಾರ ಕೊಡಿಸಬೇಕು. ಮತ್ತು ಈ ರೀತಿಯಾದಂಥ ಒಂದು ವರ್ತನೆ, ಒಂದು ಧರ್ಮವನ್ನು ಅವಮಾನಿಸೋದಕ್ಕೆ ಮಾಡಿದಂಥ ವರ್ತನೆ ಪುನರಾವರ್ತನೆ ಆಗಬಾರದಂಥ ಕ್ರಮವನ್ನು ಸರ್ಕಾರ ತೆಗೆದುಕೊಳ್ಳಬೇಕು ಅಂತ ನಾವು ಆ, ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಉಪ ತಹಶೀಲ್ದಾರರು ಸಂಕೇಶ್ವರ ಅವರಿಗೆ ಸಂಕೇಶ್ವರ ಬ್ರಾಹ್ಮಣ ಸಮಾಜ ವತಿಯಿಂದ ಇವತ್ತು ಒಂದು ಸರಪಳಿ ಆ, ಪ್ರತಿಭಟನೆಯನ್ನು ಮಾಡಿ ಈ ಮೂಲಕ ಅವರಿಗೆ ಮನವಿಯನ್ನು ಕೊಡುತ್ತಿದ್ದೇವೆ.
बोलो भारत माता की वंदे वंदे। सर्वांनी असत बोलो भारत माता की वंदे वंदे। बोलो भारत माता की वंदे वंदे।
TEJ PRABHU NEWSಗೆ ಸ್ವಾಗತ. ಧಾರ್ಮಿಕ ಪ್ರತೀಕವಾದ ಜನಿವಾರಕ್ಕೆ ಆದ ಅಪಮಾನಕ್ಕೆ ತೀವ್ರ ಖಂಡನೆ ವ್ಯಕ್ತಪಡಿಸಿದ ಸಂಕೇಶ್ವರದ ಬ್ರಾಹ್ಮಣ ಸಮಾಜ ಸಂಕೇಶ್ವರ್. ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಬೀದರ್, ಶಿವಮೊಗ್ಗ, ಸಾಗರ್, ಧಾರವಾಡ ಹಾಗೂ ಇನ್ನಿತರ ಜಿಲ್ಲೆಗಳಲ್ಲಿ ಸಿಇಟಿ ಪರೀಕ್ಷೆ ಬರೆಯಲು ಹೋದ ವಿದ್ಯಾರ್ಥಿಗಳು ತಾವು ಧರಿಸಿದ ಜನಿವಾರವನ್ನು ತೆಗೆಸಿದ್ದು ಹಾಗೂ ಅದನ್ನು ಕತ್ತರಿಸಿ ಅವಹೇಳನ ಮಾಡಲಾಗಿದ್ದು, ಇದು ಅತ್ಯಂತ ಘೋರ ಕೃತ್ಯವಾಗಿದೆ. ನಮ್ಮ ಧಾರ್ಮಿಕ ಭಾವನೆಗಳಿಗೆ ಹಾಗೂ ಆಘಾತ ತರುವಂಥದ್ದಾಗಿದೆ. ಇದರ ಇದೇ ರೀತಿ ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಅಪಮಾನವಾಗಿದೆ ಎಂದು ಖಂಡಿಸಿ ಇಂದು ಸಮಸ್ತ ಬ್ರಾಹ್ಮಣ ಸಮಾಜ ಸಂಕೇಶ್ವರ ವತಿಯಿಂದ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಯಿಂದ ರ್ಯಾಲಿ ಮುಖಾಂತರ ಬಸವೇಶ್ವರ ಸರ್ಕಲ್, ಅದೇ ರೀತಿ ಸಂಕೇಶ್ವರದ ಹೃದಯ ಭಾಗವಾದ ವೀರರಾಣಿ ಕಿತ್ತೂರ ಚೆನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ಮಾಡಿ ಈ ಒಂದು ಜನಿವಾರಕ್ಕೆ ಆದ ಅಪಮಾನ ತೀವ್ರ ಖಂಡನೆ ವ್ಯಕ್ತಪಡಿಸಿ ಮತ್ತು ಪೆಹಲ್ಗಾಮ್ನಲ್ಲಿ ನಡೆದ ಹಿಂದೂಗಳ ಕ್ರೂರ ಹತ್ಯೆಗೂ ಖಂಡಿಸಿ ಅವರು ಮನವಿಯನ್ನು ಉಪ ತಹಸೀಲ್ದಾರ್ ಅವರಿಗೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಶ್ರೀಯುತ ಕಾಶಿನಾಥ್ ವಡೇರ್, ಪ್ರಕಾಶ್ ಹುದ್ದಾರ್, ದೀಪಕ್ ಕುಲಕರ್ಣಿ, ಸುಹಾಸ್ ಕುಲಕರ್ಣಿ, ಬಾಳು ತೋರೆ, ಮಹೇಶ್ ಕುಲಕರ್ಣಿ, ಡಾಕ್ಟರ್ ಗಿರೀಶ್ ಕುಲಕರ್ಣಿ, ಸುಮಲತಾ ಕುಲಕರ್ಣಿ, ರೇಖಾ ಕುಲಕರ್ಣಿ, ಶಶಿಕಾಂತ್ ಕುಲಕರ್ಣಿ, ರಶ್ಮಿ ದೇಶಪಾಂಡೆ, ಪದ್ಮಜಾ ಮುತಾಲಿಕ್, ವಿನಾಯಕ್ ಕುಲಕರ್ಣಿ, ಮಧುಮತಿ ದೇಶಪಾಂಡೆ, ಸಿದ್ಧಿವಿನಾಯಕ ಕುಲಕರ್ಣಿ, ವಾಸುದೇವ್ ಕುಲಕರ್ಣಿ, ದಿವ್ಯಾ ಕುಲಕರ್ಣಿ, ನಿತಿನ್ ನಾಡಗೌಡ, ಅದೇ ರೀತಿ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು, ಬ್ರಾಹ್ಮಣ ಸಮಾಜದ ಸರ್ವ ಸದಸ್ಯರು ಈ ಒಂದು ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar. ಅದೇ ರೀತಿ ಅನೇಕ ಗಣ್ಯಮಾನ್ಯರು, ಮುಖಂಡರು ಮತ್ತು ಸಂಕೇಶ್ವರದ ನಾಗರಿಕರು ಪಾಲ್ಗೊಂಡಿದ್ದರು.